ಮಹಾರಾಣಿ ಚೆನ್ನಮ್ಮನವರು ಆಗಮಿಸುತ್ತಿದ್ದಾರೆ. ಮಹಾರಾಣಿ ಚೆನ್ನಮ್ಮನವರು ಆಗಮಿಸುತ್ತಿದ್ದಾರೆ. ಬಹುಪರಾಕ್ ಬಹುಪರಾಕ್ ಬಹುಪರಾಕ್. Good morning Rani Chennamma, good morning.
ವಿಷಯವೇನೆಂದು ಕೇಳಿ ಮಂತ್ರಿಗಳೇ.
ಚೆನ್ನಮ್ಮ, ನೀವು ನಿಮ್ಮ ಅರಮನೆ ವಂಡರ್ಫುಲ್ ವಂಡರ್ಫುಲ್.
ಅಧಿಕ ಪ್ರಸಂಗಿ.
ಅವರ ಹುಟ್ಟುಗುಣ ತಾಯಿ. ಚೆನ್ನಮ್ಮ, ನಮ್ಮ ಕಲೆಕ್ಟರ್ ಸಾಹೇಬ್ರು ಕಪ್ಪ ತರಲು ಹೇಳಿದ್ದಾರೆ. ನೀವು ನಮಗೆ ಕೊಡಬೇಕಾದ ಕಪ್ಪವನ್ನು ಕೊಟ್ಟು ಬಿಡಿ ಚೆನ್ನಮ್ಮ.
ಏನು ಕಪ್ಪ? ನಾವು ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ನಿಮಗೇಕೆ ಕೊಡಬೇಕು ಕಪ್ಪ? ಭೂಮಿ ಬೆಳೆ ಬೆಳೆಯುತ್ತದೆ, ಮೋಡ ಮಳೆ ಸುರಿಸುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉಂಡೀರಾ, ಬಿತ್ತೀರಾ, ನಾಟಿ ನೆಟ್ಟೀರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಬಂಧು ಬಳಗದವರೇ, ನೆಂಟರೇ, ನಿಷ್ಠರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಬೇಕಂತೆ ಕಪ್ಪ.
ಚೆನ್ನಮ್ಮ,
ನಡಗಿ ಸಾಯಬೇಡ, ಕುಳಿತುಕೋ.
ಚೆನ್ನಮ್ಮ, ಇಂಥ ಕಷ್ಟದಲ್ಲಿ ನಿಮಗೆ ಎಷ್ಟೊಂದು ಧೈರ್ಯವೇ?
ಅದು ನಮ್ಮ ಕನ್ನಡಿಗರ ಹುಟ್ಟುಗುಣ.
ಹೀಗೆ ಜಂಬ ಕಚ್ಚಿಕೊಂಡು ಮೈಸೂರು ಮಣ್ಣು ಪಾಲಾಯಿತು.
ವಿರೋಧದಿಂದಲ್ಲ, ವಂಚನೆಯಿಂದ. ಮೈಸೂರು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗುತ್ತಿರುವ ನರಿ ಜಾತಿಯರಲ್ಲವೇ ನೀವು? ಹೋಗಿ ಜೀವದಾನ ಮಾಡುತ್ತಿದ್ದೇನೆ. ಕಿತ್ತೂರು ರಾಣಿಯ ಕಪ್ಪ ಕೇಳಿದರೆ ನಾಲಿಗೆ ಸೀಳಿ ಹೋಗುವುದು.
ಚೆನ್ನಮ್ಮ, ಕಂಪನಿಯ ಕಟ್ಟಳೆಯನ್ನು ಮೀರುತ್ತಿದ್ದೀರಿ. ಇದರ ಘೋರ ಪರಿಣಾಮ ಎದುರಿಸಬೇಕಾಗುತ್ತದೆ.
ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು, ನಿಮ್ಮದಲ್ಲ.
ಚೆನ್ನಮ್ಮ, ಧಾರವಾಡದ ಕಲೆಕ್ಟರ್ ಸಾಹೇಬ್ರ ಪ್ರಕಾರ ಕಿತ್ತೂರಿನ ಸಂಪೂರ್ಣ ಅಧಿಕಾರ ನಮ್ಮದು.
ಕಿತ್ತೂರಲ್ಲಿ ನಿಮ್ಮ ಅಪ್ಪ ತಂದೆಯರು ಬೆಳೆಸಿದ ಆಸ್ತಿಯನ್ನು ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಮನೆಗಳಿಗೆ ನುಗ್ಗಿ ನಯವಂಚನೆಯಿಂದ ನುಂಗುತ್ತಿರುವ ಸ್ವಭಾವ ನಿಮ್ಮದು.
ಚೆನ್ನಮ್ಮ, ಇನ್ಸಲ್ಟ್ ಇನ್ಸಲ್ಟ್. ನೀವೇನು ಸಿಡಿಮದ್ದಿನ ಮೇಲೆ ಕುಳಿತು ಆಟವಾಡುತ್ತಿದ್ದೀರಿ?
ಬದುಕುವ ಆಸೆ ನಿನಗೂ ಇಲ್ಲ, ನಿನ್ನನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಹೋಗು, ನಿನ್ನೆ ಜೀವದಾನ ಮಾಡ್ತಿದ್ದೇನೆ, ತೊಲಗು.
All right, all right, all right.
Siruguppa ತಾಲೂಕಿನ ಬೈರಗಾಮದಿನ್ನೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳ ಬಗ್ಗೆ ನಾಟಕ ಮಾಡಿಸುವ ಮೂಲಕ ಕಿತ್ತೂರು ರಾಣಿ ಚೆನ್ನಮ್ಮಳ ಜೀವನ ಚರಿತ್ರೆಯನ್ನ ತಿಳಿಸುವ ಪ್ರಯತ್ನ ಮಾಡಲಾಯಿತು. ಕಿತ್ತೂರಿಗೆ ಆಗಮಿಸುವ ಬ್ರಿಟಿಷ್ ರಾಯಭಾರಿ ಕಪ್ಪ ಕೇಳುವುದು, ಅದಕ್ಕೆ ಪ್ರತ್ಯುತ್ತರ ನೀಡುವ ರಾಣಿ ಚೆನ್ನಮ್ಮ, ಇವರಿಬ್ಬರ ನಡುವಿನ ಸಂಭಾಷಣೆಯನ್ನು ಅಚ್ಚುಕಟ್ಟಾಗಿ ಪ್ರದರ್ಶಿಸಿದರು. ರಾಣಿ ಚೆನ್ನಮ್ಮನ ಪಾತ್ರದಲ್ಲಿ ಕಾವ್ಯ, ಬ್ರಿಟಿಷ್ ರಾಯಭಾರಿ ಪಾತ್ರದಲ್ಲಿ ಭಾರತಿ ಹಾಗೂ ಸೇವಕರ ಪಾತ್ರದಲ್ಲಿ ಅಶೋಕ್ ಮತ್ತು ದೇವರಾಜ್ ಅಭಿನಯಿಸಿದ್ದರು.